ದೇವರಿಂದ ದೂರವಾಗಿರ್ತಕ್ಕಂಥ ಈ ಸೌಲ ಅರಸ ಏನ್ ಮಾಡಿದ? ಕುಯುಕ್ತಿ ಮಾಡಿ ದಾವೀದನನ್ನ ಈಟಿಯಿಂದ ಎಸೆದ. ಆದ್ರೆ ದಾವೀದನ ಸಂಗಡ ದೇವರಿದ್ದಾನೆ, ದೇವರ ಅಭಿಷೇಕ, ದೇವರ ಆತ್ಮ ಇದೆ. ದೇವರು ಏನ್ ಮಾಡಿದ? ಆತನನ್ನ ತಪ್ಪಿಸಿದ. ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತೇಳಿ ಅಂತಂದ್ರೆ, ದಾವೀದನು ತಪ್ಪಿಸಿಕೊಂಡು ಓಡಿ ಹೋದ. ಮತ್ತೆ ಮಗಳ ಮನೆಯಲ್ಲಿರುವಾಗ, ಸ್ವಂತ ಅಳಿಯನೇ ಮತ್ತೆ ಮಗಳ ಗಂಡ, ಅಲ್ಲಲ್ಲಿ ಮಗಳ ಮನೆಯಲ್ಲಿರುವಾಗ ಏನ್ ಮಾಡಿದ್ರು? ಆವಾಗಲೂ ಕೂಡ ಸಾಯಿಸ್ಬೇಕಂತೇಳಿ ಸೈನಿಕರನ್ನ ಕಳುಹಿಸಿದ. ಆದ್ರೆ ಆ ತಾಯಿ ಅಲ್ಲಿ ಮಾತ್ರ ಬಹಳ ಒಳ್ಳೆ ರೀತಿಯಲ್ಲಿ ಗಂಡನಿಗೆ ನಡೆದುಕೊಂಡಿದ್ದಾಳೆ. ಯಾರ್ರೀ? ಮೀಕಲಳು. ಆಕೆ ಏನ್ ಮಾಡಿದ್ಲಂತೆ? ನನ್ನ ತಂದೆ ನಿನ್ನ ಸಾಯಿಸ್ಬೇಕು ಅನ್ಕೊಂಡಿದ್ದಾನೆ, ಸೈನಿಕರನ್ನು ಕಳಿಸ್ತಾನೆ, ಅದಕ್ಕಾಗಿ ಏನ್ ಮಾಡಿ ನೀನು ಹ್ಮ್, ಕಿಟಕಿಯಿಂದ ಜಾಲರಿಂದ ಈ ಕಿಟಕಿಯಿಂದ ಇಳಿದು ಹೋಗ್ಬಿಡು ಅಂತೇಳಿ ಆ ಕಿಟಕಿಯಿಂದ ಹೊರಗಡೆ ಕಳಿಸಿ ತನ್ನ ಪಕ್ಕದಲ್ಲಿ ಏನ್ ಮಾಡಿದ್ರಂತೆ? ಬೊಂಬೆಗಳನ್ನ, ದೇವತೆ ವಿಗ್ರಹಗಳನ್ನ ಇಟ್ಕೊಂಡ್ಲೆ ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೈಸ್. ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ದೇವರಿಂದ ದೂರ ಹೋಗಿರ್ತಕ್ಕಂಥ ಸೌಲ ನಾವು ನೋಡುವಾಗ ಆತನು ಕುಯುಕ್ತಿಯುಳ್ಳಂತ ವ್ಯಕ್ತಿ ಆದ. ನಾಶನ ಮಾಡಬೇಕು, ಇತರರನ್ನು ನಾಶಪಡಿಸಬೇಕು, ಇತರರಿಗೆ ಟಾರ್ಚರ್ ಕೊಡದೆ ಅವರ ಒಂದು ಜೀವಿತದ ಒಂದು ಗಮ್ಯ ಲಕ್ಷಣವಾಗಿ ಅವರು ಆಯ್ಕೆ ಮಾಡಿಕೊಂಡಿರ್ತಾರೆ. ಹಲ್ಲೆಲೂಯಾ. ಪ್ರೈಸ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಕಾರಣ ಏನು ಹೇಳ್ರಿ? ಅವರಲ್ಲಿ ದೇವರು ಇಲ್ಲ, ದೇವರ ಆತ್ಮ ಇಲ್ಲ, ದೇವರ ಅಭಿಷೇಕ ಇಲ್ಲ, ದೇವರ ಶಕ್ತಿ ಇಲ್ಲ, ದೇವರ ಮಾತಿಗೆ ವಿಧೇಯತೆ ಇಲ್ಲ, ದೇವರನ್ನ ಅಂಟಿಕೊಂಡು ನಡೆಯುವಂತ ಸ್ಥಿತಿ ಇಲ್ಲ. ಅದಕ್ಕಾಗಿಯೇ ಈ ಎಲ್ಲ ಲಕ್ಷಣಗಳಿದಾವೆ. ಅದಕ್ಕಾಗಿ ಪತ್ರಿಕೆಯಲ್ಲಿ ಹೇಳ್ತಾ ಇದ್ದಾನೆ ಪೌಲನು ಏನಂತ ಹೇಳಿ, ಜೀವ ಸ್ವರೂಪನಾದಂಥ ದೇವರನ್ನ ಬಿಟ್ಟು ಹೋಗುವಂತ ಕೆಟ್ಟ ಅಪನಂಬಿಕೆಯುಳ್ಳಂತ ಒಂದು ಹೃದಯ ನಿಮ್ಮಲ್ಲಿ ಯಾರಿಗೂ ಕೂಡ ಇರಬಾರದು. ಅದಕ್ಕಾಗಿ ಸೌಲನ ಜೀವಿತದಿಂದ ನಾವು ಧ್ಯಾನ ಮಾಡಿದ್ದೇವೆ. ನಾವು ಯಾಕೆ ಆ ದೇವರಿಂದ ದೂರವಾಗಬಾರ್ದು ಅಂತಂದ್ರೆ ಈ ಎಲ್ಲಾ ಕಾರ್ಯಗಳು ನಮ್ಮಲ್ಲಿ ಕಾಣ ಸಿಗ್ಲಿಕ್ಕಿದಾವೆ. ಅದಕ್ಕಾಗಿ ನಾವು ದೇವರಿಂದ ದೂರ ಆಗ್ಬಾರ್ದು. ಕೊನೆಯದಾಗಿ ಮೊದಲನೇ ವಚನವನ್ನು ನಾವು ಓದಿಕೊಳ್ಳೋಣ. ಅವಾಗ ಓದಿದಂತ ವಾಕ್ಯ ಇಬ್ರಿಯರಿಗೆ ಬರೆದ ಪತ್ರಿಕೆ, ಇಬ್ರಿಯರಿಗೆ ಬರೆದ ಪತ್ರಿಕೆ ಓದ್ತೀರಾ? ಕೊನೆಯದಾಗಿ ಮತ್ತೊಂದು ಸಾರಿ ಓದಿಕೊಂಡು ನಾಲ್ಕನೆಯ ಅಧ್ಯಾಯ, ಸಾರಿ ಮೂರನೇ ಅಧ್ಯಾಯ ಅಲ್ರಿ, ಮೂರನೇ ಅಧ್ಯಾಯ ಹನ್ನೆರಡನೆಯ ವಚನ. ಸಹೋದರರೇ, ನೋಡಿಕೊಳ್ಳಿರಿ, ಜೀವ ಸ್ವರೂಪನಾದ ದೇವರನ್ನ ಬಿಟ್ಟು ಹೋಗುವ ಅಪನಂಬಿಕೆಯುಳ್ಳ ಕೆಟ್ಟ ಹೃದಯವು ನಿಮ್ಮೊಳಗೆ ಯಾವನಲ್ಲಿ ಇರಬಾರದು. ನಿಮ್ಮಲ್ಲಿ ಒಬ್ಬರಾದರೂ ಪಾಪದಿಂದ ಮೋಸ ಹೋಗಿ ಕಠಿಣರಾಗದಂತೆ ಇವತ್ತು ಎಂಬ ಕಾಲವು ಇರುವ ತನಕ ಪ್ರತಿನಿತ್ಯವೂ ಒಬ್ಬರನ್ನೊಬ್ಬರು ಎಚ್ಚರಿಸಿರಿ. ಮೊದಲಿಂದಿ ಮೊದಲಿಂದಿರುವ ಭರವಸೆಯನ್ನ ಅಂತ್ಯದವರೆಗೂ ದೃಢವಾಗಿ ಹಿಡಿದುಕೊಳ್ಳುವ ಪಕ್ಷಕ್ಕೆ ಕ್ರಿಸ್ತನಲ್ಲಿ ಪಾಲುಗಾರರಾಗಿದ್ದೇವಲ್ಲ. ಹಲ್ಲೆಲೂಯಾ. ಸೌಲನು ಅರ್ಧದಲ್ಲಿಯೇ ಅಲ್ಪವಾಗಿರುವಂಥ ಸಂಗತಿಗಳಲ್ಲಿಯೇ ಮನಸ್ಸೋತವನಾಗಿ ನಿಜವಾದಂಥ ಆಶೀರ್ವಾದವನ್ನು ಆತನು ಏನ್ ಮಾಡಿದ? ಕಳೆದುಕೊಂಡ. ದೇವರ ಆತ್ಮ ಅದು ಎಷ್ಟು ಕೊಟ್ಟರು ಕೂಡ ಬರುತ್ತಾ?